ಈ ಘಟನೆಯ ಮೂಲಕ ಬಹಳ ಸುಂದರವಾಗಿ ತಿಳಿಸ್ಕೊಂಡು ಹೋಗ್ತಾರೆ. ರಾಮಚಂದ್ರನಾದರೂ ತಾನು ಕಾಡಿನಲ್ಲಿ ಈ ದಂಡಕಾರಣ್ಯವನ್ನು ಪ್ರವೇಶ ಮಾಡಿದ. ಚಿತ್ರಕೂಟದಲ್ಲಿ ರಾಕ್ಷಸರ ಕಾಟ ಹೆಚ್ಚಾಯಿತು ಅಂತ ಎಲ್ಲ ಋಷಿಮುನಿಗಳಲ್ಲಿಂದ ಓಡಿ ಹೋಗ್ತಾ ಇದ್ದಾರೆ. ಅಲ್ಲಿಂದ ಬೇರೆ ಕಡೆ ತಾವು ಸುರಕ್ಷಿತವಾದ ಜಾಗಕ್ಕೆ ಹೋಗ್ತಾ ಇದ್ದಾರೆ. ಅದಕ್ಕೆ ರಾಮಚಂದ್ರನು ಕೂಡ ಇನ್ನು ನಾವಿದ್ರೆ ಇಲ್ಲಿ ಋಷಿಮುನಿಗಳಿಗೆ ಇನ್ನೂ ಕಷ್ಟ ಆಗತ್ತೆ ಅಂತೇಳಿ ಸೀತೆಯೊಂದಿಗೆ ಲಕ್ಷ್ಮಣನೊಂದಿಗೆ ತಾನು ದಂಡಕಾರಣ್ಯವನ್ನು ಪ್ರವೇಶ ಮಾಡಿದ. ದಂಡಕಾರಣ್ಯದಲ್ಲಿ ಹೋಗ್ತಾ ಇದ್ದಾನೆ. ಹೋಗ್ತಾ ಇರಬೇಕಾದ್ರೆ ಒಬ್ಬ ರಾಕ್ಷಸ, ವಿರಾಧ ಅಂತ ಭಯಂಕರನಾದಂಥ ರಾಕ್ಷಸ. ಆ ರಾಕ್ಷಸ ತಾನು ನೋಡಿದ ಇವರನ್ನ, ಮೂವರನ್ನು ನೋಡಿದ. ನೋಡಿದ ಕೂಡಲೇ ಅವನ ಕಣ್ಣಿಗೆ ಬಿದ್ದದ್ದು ಸೀತೆ. ಅತ್ಯಂತ ಚೆಲುವೆ, ತುಂಬಾ ಚೆನ್ನಾಗಿದ್ದಾಳೆ. ಅವಳನ್ನು ನೋಡಿದ ಕೂಡಲೇ ಓಡಿ ಓಡಿ ಹೋದ, ಅವಳನ್ನು ಎತ್ಕೊಂಡು ಓಡ್ಲಿಕ್ಕೆ ಶುರು ಮಾಡಿದ ಸೀತೆಯನ್ನ. ಇದನ್ನ ನೋಡಿ ಯಂ ನಾರಿ ವರಾರೋಹ ಮಮ ಭಾರ್ಯಾ ಭವಿಷ್ಯತಿ, ಇಷ್ಟು ಒಳ್ಳೆ ಹುಡುಗಿಯನ್ನ ನೀವು ಕಾಡಲ್ಲಿ ತಿರುಗುವವರು ಕದ್ಕೊಂಡು ಹೋಗ್ತಾ ಇದ್ದೀರಾ, ಎಲ್ಲಿಗೆ ಹೋಗ್ತಾ ಇದ್ದೀರಿ? ನಿಮ್ಮಂಥವ್ರು ಇವಳನ್ನು ಇಟ್ಕೊಳ್ಳಿಕ್ಕೆ ಯೋಗ್ಯವಲ್ಲ, ಇವಳು ನನ್ನ ಹೆಂಡತಿ ಆಗ್ತಾಳೆ ಅಂತ ಹೇಳಿ ಎತ್ಕೊಂಡು ಹೋಗ್ತಾ ಇದ್ದಾನೆ ವಿರಾಧ. ಇದನ್ನು ರಾಮಚಂದ್ರ ನೋಡಿದ. ರಾಮಚಂದ್ರ ನೋಡಿ ಇನ್ನಿಲ್ಲದ ಸಿಟ್ಟು ಬಂತು. ಅವನು ಲಕ್ಷ್ಮಣನಿಗೆ ಹೇಳ್ತಾನೆ, ನೋಡು ಲಕ್ಷ್ಮಣ, ನನಗೆ ರಾಜ್ಯ ಕಳ್ಕೊಂಡಾಗಲೂ ಈ ಸಿಟ್ಟು ಬರಲಿಲ್ಲ, ಕೈಕೇಯಿ ಏನು ಚುಚ್ಚು ಮಾತಾಡಿದ್ರು ಈ ಸಿಟ್ಟು ಬರಲಿಲ್ಲ, ಆದರೆ ಈಗ ಮಾತ್ರ ನನಗೆ ಇನ್ನಿಲ್ಲದ ಸಿಟ್ಟು ಬರ್ತಾ ಇದೆ. ರಾಮಚಂದ್ರನಿಗೆ ಸಿಟ್ಟು ಬರುವುದು ಅಂತಿಲ್ಲ, ಆದರೆ ಈಗ ನನಗೆ ಸಿಟ್ಟು ಬರ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಪರಸ್ಪರ್ಶಾತು ವೈದೇಹ್ಯ ನ ದುಃಖತರಮಸ್ತಿಮೆ ಅಂತ ಹೇಳ್ತಾನೆ. ನನಗೆ ಸಿಟ್ಟು ದುಃಖ ಎಲ್ಲ ಒಟ್ಟಿಗೆ, ಯಾಕಂದ್ರೆ ಪರಪುರುಷನೊಬ್ಬ ಮುಟ್ತಾ ಇದ್ದಾನೆ ನನ್ನ ಮುಂದೆ, ನನ್ನ ಗಂಡನ ಮುಂದೆ. ನಾನು ಪತಿ, ಪತಿ ಅಂತ ಹೇಳಿದ್ರೆ ರಕ್ಷಣೆ ಮಾಡುವವ ಅಂತ, ಅದಕ್ಕೋಸ್ಕರ ಅವನಿಗೆ ಪತಿ ಅಂತ ಬಿರುದು. ಅಂದ್ರೆ ಪತ್ನಿಯನ್ನ ಯಾವತ್ತೂ ರಕ್ಷಣೆ ಮಾಡ್ತಾನೆ ಅಂತ. ಆ ರೀತಿ ನಾನು ರಕ್ಷಕನಾಗಿ ಸೀತೆಗಿರಬೇಕಾದ್ರೆ ನನ್ನ ಕಣ್ಮುಂದೆಯೇ ಇನ್ನೊಬ್ಬ ಪರಪುರುಷ ಅವಳನ್ನು ಎತ್ಕೊಂಡು ಹೋಗ್ತಾ ಇದ್ದಾನೆ ಅಂದ್ರೆ ಏನರ್ಥ ಅಂತ ಹೇಳಿ ತಾನು ಕೂಡಲೇ ಅವನ ಮುಂದೆ ಹೋದ. ಯಾವಾಗ ರಾಮ ಹಾಗೂ ಲಕ್ಷ್ಮಣ ಇಬ್ಬರೂ ಕೂಡ ಯುದ್ಧಕ್ಕೆ ನಿಂತರು, ವಿರಾಧ ಸೀತೆಯನ್ನು ಕೆಳಗಿಟ್ಟ. ಕೆಳಗೆ ಇಟ್ಟವನೇ ತಾನು ಇವರಿಬ್ಬರನ್ನ ಎತ್ಕೊಂಡು ಹೊರಟುಬಿಟ್ಟ. ರಾಮನನ್ನ ಲಕ್ಷ್ಮಣನನ್ನ ಎತ್ಕೊಂಡು ತಾನು ಹೊರಟ. ಇದನ್ನು ನೋಡಿದ. ನೋಡಿ ರಾಮನಾಗ್ಲಿ ಲಕ್ಷ್ಮಣನಾಗಿ ಭಯಪಡ್ಲಿಲ್ವಂತೆ. ಖಡ್ಗದಿಂದ ಅವನ ಒಂದೊಂದು ಕೈಯನ್ನು ತುಂಡಿ ಮಾಡಿ ಹಾಕಿದ್ರಂತೆ. ಯಾವಾಗ ಕೈಯನ್ನು ತುಂಡು ಮಾಡಿದರೂ ಕೂಡಲೇ ಹೆದರಿದ. ಹೆದರಿ ವಿರಾಧ ತಾನು ಹೇಳ್ತಾನೆ, ನನ್ನನ್ನು ಕ್ಷಮಿಸಿಬಿಡು ಅಂತ. ನೀನು ರಾಮಚಂದ್ರ ಅಂತ ನನಗೆ ಗೊತ್ತಾಗ್ಲಿಲ್ಲ, ನಾನು ಮತ್ಯಾರು ಅಲ್ಲ, ನಾನು ತುಂಬುರು ಅಂತ ಗಂಧರ್ವ. ಶಾಪದಿಂದಾಗಿ ಈ ರೀತಿ ರಾಕ್ಷಸ ಜನ್ಮವನ್ನು ನಾನು ಪಡೆದಿದ್ದೆ ಅಂತ ಹೇಳ್ತಾನೆ.
ತಪಸಾ ಚಾಭಿಸಂಪ್ರಾಪ್ತ ಬ್ರಹ್ಮಣೋ ಹಿ ಪ್ರಸಾದ ಚ ಶಸ್ತ್ರೇಣ ಅವಧ್ಯತಾಲೋಕೆ ಅಚ್ಛೇದ್ಯೋ ಭೇದ್ಯತ್ವಮೇವ ಚ. ನನಗೆ ಬ್ರಹ್ಮನ ವರದಿಂದಾಗಿ ಯಾವ ಶಸ್ತ್ರವೂ ಏನೂ ಮಾಡುವುದಿಲ್ಲ. ಆ ರೀತಿ ವರ ಇತ್ತು ಅಂದರೆ ನಾನು ಅವಧ್ಯನಾಗಿದ್ದೆ. ನನಗೆ ಬ್ರಹ್ಮದೇವರು ಹೇಳಿದ್ರು, ಮುಂದೆ ರಾಮಚಂದ್ರ ಬಂದು ನಿನ್ನ ತೋಳುಗಳನ್ನು ತುಂಡು ಮಾಡ್ತಾನೆ, ಆಗ ನಿನಗೆ ಸದ್ಗತಿಯಾಗತ್ತೆ ಅಂತ. ಹೀಗೆ ನಿನ್ನಿಂದಾಗಿ ನನಗಿವಾಗ ಸದ್ಗತಿಯಾಗಬೇಕು, ನನಗೆ ಸದ್ಗತಿಯನ್ನು ಕರುಣಿಸು ಅಂತ ಆ ವಿರಾಧ ಪ್ರಾರ್ಥನೆಯನ್ನು ಮಾಡಿಕೊಳ್ತಾನೆ. ರಾಮಚಂದ್ರ ಅವನನ್ನು ಕೊಂದ. ಕೊಂದು ಅಲ್ಲೇ ಒಂದು ಬಿಲ ಇತ್ತು, ಬಿಲದೊಳಗೆ ಅವನನ್ನು ಹಾಕಿ ಅವನಿಗೆ ಆ ಶಾಪದಿಂದ ಮುಕ್ತಿಯನ್ನು ಕೊಟ್ಟ ಅಂತ ಹೇಳಿದ್ರೆ ಮತ್ತೆ ತುಂಬುರು ಗಂಧರ್ವಾದ ಅವನು. ರಾಮಚಂದ್ರನಾದರೂ ಅಲ್ಲಿಂದ ಮುಂದೆ ಹೋಗುತ್ತಾ ಇದ್ದಾನೆ. ಹೋಗಬೇಕಾದ್ರೆ ಶರಭಂಗ ಅಂತ ಒಬ್ಬ ಋಷಿಯ ಆಶ್ರಮ. ಶರಭಂಗ ಅಂತ ಹೇಳಿದ್ರೆ ತುಂಬ ಜೀರ್ಣನಾದಂತಹ ಒಬ್ಬ ಮುನಿ, ಅಂದರೆ ಈಗಲೋ ಆಗ್ಲೋ ಈಗಲೋ ಆಗ್ಲೋ ಸಾಯ್ಲಿಕ್ಕಿದ್ದಾನೆ ಅಂಥ ಒಬ್ಬ ಮುನಿ. ಆದರೂ ಕೂಡ ಇನ್ನೂ ಸತ್ತಿಲ್ಲ ಅವನು. ಅವನು ಎಂಥ ಪುಣ್ಯಾತ್ಮ ಅಂತ ಹೇಳಿದ್ರೆ, ರಾಮಚಂದ್ರ ಲಕ್ಷ್ಮಣನೊಟ್ಟಿಗೆ ಸೀತೆಯೊಟ್ಟಿಗೆ ಅವನ ಆಶ್ರಮಕ್ಕೆ ಹೋಗ್ತಾನೆ. ಆಶ್ರಮಕ್ಕೆ ಹೋಗ್ತಾ ಇರಬೇಕಾದ್ರೆ ಮೇಲೆ ಇಂದ್ರನ ರಥ ನಿಂತಿದೆಯಂತೆ. ಇಂದ್ರ ಶರಭಂಗನನ್ನ ಕರೀತಾ ಇದ್ದಾನಂತೆ, ಬಾ ನಿನ್ನನ್ನು ಕರ್ಕೊಂಡು ಹೋಗ್ತೇನೆ, ನನ್ನ ಲೋಕಕ್ಕೆ ಕರ್ಕೊಂಡು ಹೋಗ್ತೇನೆ ಅಂತ. ಬರೋಲ್ಲ ಅಂತ ಹೇಳ್ತಾ ಇದ್ದಾನೆ ಶರಭಂಗ. ನಾನು ಬರೋಲ್ಲ, ನಾನು ಬರೋಲ್ಲ ಅಂತ ಹೇಳ್ತಾ ಇದ್ದಾನೆ. ರಾಮಚಂದ್ರ ಲಕ್ಷ್ಮಣನಿಗೆ ತೋರಿಸ್ತಾನೆ, ನೋಡು ಲಕ್ಷ್ಮಣ, ಇಂದ್ರನ ರಥ ಯಾವತ್ತೂ ಕಾಣುವಂಥದ್ದಲ್ಲ, ಆದರೆ ನೋಡಿ ಇಲ್ಲಿ ಕಾಣಿಸ್ತಾ ಇದೆ. ಯಾಕಂದ್ರೆ ಅಂಥ ಪುಣ್ಯಾತ್ಮ ಶರಭಂಗ. ಈ ಶರಭಂಗನನ್ನ ಕರ್ಕೊಂಡು ಹೋಗ್ಲಿಕ್ಕೋಸ್ಕರ ಬಂದಿದ್ದಾನೆ ಇಂದ್ರ, ಆದ್ರೂ ಕೂಡ ನಾನು ಬರೋಲ್ಲ ಅಂತ ಹೇಳ್ತಾ ಇದ್ದಾನೆ. ಯಾಕೆ ಬರೋಲ್ಲ ಅಂತ ಹೇಳ್ತಾನೆ ಅಂದ್ರೆ, ಶರಭಂಗನಿಗೆ ರಾಮಚಂದ್ರ ನನ್ನ ಆಶ್ರಮಕ್ಕೆ ಬರ್ತಾನೆ ಅಂತ ಗೊತ್ತಿತ್ತು, ತನ್ನನ್ನು ಅನುಗ್ರಹ ಮಾಡ್ಲಿಕ್ಕೆ ಬರ್ತಾನೆ, ಅಲ್ಲಿ ತನಕ ತಾನಿರಬೇಕು. ಅವನು ಹೇಗಂದ್ರೆ ಉಸಿರನ್ನ ಬಿಗಿ ಹಿಡಿದು ಕೂತಿದ್ದಾನೆ. ನಮ್ಮಲ್ಲಿ ಉಸಿರು ಬಿಗಿ ಹಿಡಿದು ಕೂರುವುದು ಅಂತಿದೆ, ಆ ರೀತಿ ಬಿಗಿ ಹಿಡಿದು ಕೂತಿದ್ದಾನೆ. ಯಾಕಂದ್ರೆ ಈಗಲೋ ಆಗ್ಲೋ ಪ್ರಾಣ ಹೋಗುವಾಗಿದೆ, ಅವನಿಗೆ ಏನೂ ಮಾಡ್ಲಿಕ್ಕಾಗ್ತಾ ಇಲ್ಲ, ಅಷ್ಟೂ ದೇಹ ಜೀರ್ಣ ಆಗೋಗಿದೆ. ಹಾಗಿದ್ರೂ ಕೂಡ ಇನ್ನೂ ಉಸಿರು ಹಿಡ್ಕೊಂಡು ಕೂತಿದ್ದಾನೆ. ಯಾಕಂದ್ರೆ ರಾಮ ಬರ್ತಾನೆ, ರಾಮ ಬರ್ತಾನೆ, ರಾಮ ಬರ್ತಾನೆ ಅಂತ. ಅದಕ್ಕೋಸ್ಕರ ಯಾವಾಗ ರಾಮಚಂದ್ರ ಬಂದ, ರಾಮಚಂದ್ರ ಬಂದ ಕೂಡಲೇ ರಾಮನಿಗೆ ತಾನು ಸ್ವಾಗತವನ್ನು ಮಾಡ್ತಾನೆ, ರಾಮನಿಗೆ ಪೂಜೆಯನ್ನು ಮಾಡ್ತಾನೆ, ಸತ್ಕಾರವನ್ನೆಲ್ಲ ಮಾಡಿ ರಾಮಚಂದ್ರನ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತಾನೆ. ರಾಮಚಂದ್ರ, ಇಷ್ಟು ದಿನ ನಾನು ಕಾಯ್ತಾ ಇದ್ದದ್ದು ನಿನ್ನ ದರ್ಶನಕ್ಕೋಸ್ಕರ, ಯಾವಾಗ ನೀನು ಬರ್ತೀಯಾ, ಯಾವಾಗ ನೀನು ಆಜ್ಞೆಯನ್ನು ಪಡಿತೀಯ ಅಂತ. ಈಗ ನಿನ್ನ ಆಜ್ಞೆಯಿಂದ ನಾನು ಈ ದೇಹವನ್ನು ತ್ಯಾಗ ಮಾಡ್ತೇನೆ, ನನಗೆ ಅಪ್ಪಣೆಯನ್ನು ಕೊಡು ಅಂತ ಕೇಳ್ತಾನೆ. ಬ್ರಹ್ಮಲೋಕನ್ನ ಗಚ್ಛಾಮಿ ತ್ವಾಂ ಅದೃಷ್ಟ್ವಾ ಪ್ರಿಯಾತಿಥಿಂ, ನಿನ್ನನ್ನ ಕಾಣದೆ ನಾನು ಬ್ರಹ್ಮಲೋಕಕ್ಕೂ ಹೋಗಲಿ ಸಾಧ್ಯವಾಗದೆ, ಅಂದರೆ ಇಷ್ಟವಾಗದೆ ಇಲ್ಲಿ ಕೂತಿದ್ದೆ. ಈಗ ನಿನ್ನ ನೋಡಿದೆ, ನನ್ನ ಜನ್ಮ ಸಾರ್ಥಕ ಆಯಿತು, ನಾನಿನ್ನು ಹೊರಡ್ತೇನೆ, ನನಗೆ ಆಜ್ಞೆ ಕೊಡು ಅಂತ ಹೇಳಿ ತಾನು ಅಗ್ನಿಯನ್ನು ಪ್ರವೇಶ ಮಾಡಿದ. ಅಗ್ನಿಯನ್ನು ಪ್ರವೇಶ ಮಾಡಿ ಪ್ರಾಣತ್ಯಾಗವನ್ನು ಮಾಡಿದ.
ಇಲ್ಲಿ ತಿಳ್ಕೊಳ್ಬೇಕಾದದ್ದೇನು ಅಂದ್ರೆ, ಈ ರೀತಿ ಆತ್ಮಹತ್ಯೆಯನ್ನು ಮಾಡ್ಕೊಳ್ಳೋದು ಸರಿಯಾ? ಯಾಕಂದ್ರೆ ಆತ್ಮಹತ್ಯೆ ಎನ್ನುವಂಥದ್ದು ಮಹಾಪಾಪ. ಹಾಗಿರಬೇಕಾದ್ರೆ ಈ ಶರಭಂಗ ಆತ್ಮಹತ್ಯೆ ಮಾಡ್ಕೊಂಡಲ್ವಾ, ಇದೆಷ್ಟು ಸರಿ ಅಂತ. ಇದಕ್ಕೆ ಮಧ್ವಾಚಾರ್ಯರು ಬಹಳ ಸುಂದರವಾಗಿ ಹೇಳ್ತಾರೆ ಒಂದು ಪರಿಹಾರವನ್ನ. ಇದನ್ನು ಮಹಾಭಾರತವು ಕೂಡ ತಿಳಿಸ್ತದೆ. ಏನು ಅಂದ್ರೆ, ಯಾವತ್ತು ಈ ದೇಹ ಯಾಕೋಸ್ಕರ ನಮಗಿರುವುದು ಅಂತ ಹೇಳಿದ್ರೆ ಸಾಧನೆಯನ್ನ ಮಾಡ್ಲಿಕ್ಕೋಸ್ಕರ. ಎಲ್ಲಿವರೆಗೆ ಸಾಧನೆ ಮಾಡ್ಲಿಕ್ಕೆ ಸಾಧ್ಯವಾಗುತ್ತೋ ಅಲ್ಲಿವರೆಗೆ ಈ ದೇಹದಿಂದ ಸಾಧನೆಯನ್ನ ಮಾಡಬೇಕು. ಯಾವಾಗ ಸಾಧನೆಯನ್ನ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ಅಂತಾಯ್ತು, ಅಂಥ ಸಂದರ್ಭದಲ್ಲಿ ಪ್ರಾಯೋಪವೇಶ ಅಂತ ಕರೀತಾರೆ. ಅಂತ ಹೇಳಿದ್ರೆ ತಾನು ಪ್ರಾಣವನ್ನು ತ್ಯಾಗ ಮಾಡಲಿಕ್ಕೋಸ್ಕರ ಒಂದ ಮರಣಾಂತ ಉಪವಾಸವನ್ನು ಮಾಡುವುದು, ಅಥವಾ ತಾನು ಅಗ್ನಿಯನ್ನ ಪ್ರವೇಶ ಮಾಡುವುದು, ಅಥವಾ ಜಲವನ್ನ ಪ್ರವೇಶ ಮಾಡುವುದು. ಆದರೆ ಇದಕ್ಕೆ ನಿಯಮ ಇದೆ, ಹಾಗೆ ಮಾಡಲಿಕ್ಕಿಲ್ಲ. ಮತ್ತೆ ಎಲ್ಲ ತನ್ನ ಬಂಧು ಬಾಂಧವರಿಂದ ಒಪ್ಪಿಗೆಯನ್ನು ಪಡ್ಕೊಳ್ಬೇಕು, ಗುರು ಹಿರಿಯರಿಂದ ಒಪ್ಪಿಗೆಯನ್ನು ಪಡ್ಕೊಳ್ಬೇಕು. ಈ ರೀತಿ ಬಂಧು ಬಾಂಧವರಿಂದ ಗುರು ಹಿರಿಯರಿಂದ ಒಪ್ಪಿಗೆಯನ್ನು ಪಡ್ಕೊಂಡು ಆನಂತರ ಸಾಧ್ಯವೇ ಇಲ್ಲ ಅಂತ ಹೇಳಿದಾಗ ತಾನು ಪ್ರವೇಶವನ್ನ ಮಾಡಬೇಕು. ಜಲವನ್ನು, ಅಗ್ನಿಯನ್ನು, ವಿಶೇಷವಾಗಿ ಜಲವನ್ನು ಪ್ರವೇಶ ಮಾಡುವುದು ಅಂತ ಹೇಳಿದ್ರೆ ಗಂಗಾ ಯಮುನಾ ಸಂಗಮದಲ್ಲೇ ಹೇಳ್ತಾರೆ. ಗಂಗಾ ಯಮುನಾ ಸಂಗಮದಲ್ಲಿ ಯಾರು ದೇಹವನ್ನು ತ್ಯಾಗ ಮಾಡ್ತಾನೆ ಈ ರೀತಿ ಇಂಥ ಒಂದು ಅವಸ್ಥೆಯಲ್ಲಿ ಅವನು ಸದ್ಗತಿಯನ್ನು ಪಡಿತಾನೆ ಅಂತ. ಇಲ್ದಿದ್ರಿಲ್ಲ. ಶರಭಂಗ ಆ ರೀತಿ ಇದ್ದವ. ಶರಭಂಗನಿಗೆ ಇನ್ನು ಸಾಧ್ಯವೇ ಇಲ್ಲ, ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಆಗಿತ್ತು. ಹಾಗಿದ್ರೂ ಕೂಡ ರಾಮನಿಗೋಸ್ಕರ ಕಾಯ್ತಾ ಇದ್ದ. ನೋಡಿ, ಇದೆಲ್ಲ ರಾಮಚಂದ್ರನಿಗೂ ಗೊತ್ತು. ನಾವು ನಿನ್ನೆ ನೋಡಿದ್ವು, ರಾಮಚಂದ್ರ ಕಾಡಿಗೆ ಹೋಗ್ತಾನೆ ಅಂದ್ರೆ ಅಯೋಧ್ಯೆಯೇ ಕಣ್ಣೀರಿಡ್ತಾ ಇತ್ತು, ಅಯ್ಯೋ ರಾಮಚಂದ್ರ ಹೊರಟ ಹೊರಟ ಅಂತ. ಆದರೆ ಕಾಡಿನಲ್ಲಿ ಶರಭಂಗನಂತಹ ಮುನಿಗಳು ರಾಮ ಯಾವಾಗ ಬರ್ತಾನೆ ಬರ್ತಾನೆ ಅಂತ ಕಾಯ್ತಾ ಕಾಯ್ತಾ ಕೂತಿದ್ರು. ರಾಮಚಂದ್ರ ಒಂದೊಮ್ಮೆ ಬರದೇ ಇದ್ರೆ ಅದಕ್ಕೆ ದೇವರು ಅಂತ ಹೇಳುವುದು. ದೇವ್ರು ಏನು ಅಂತ ದೇವರಿಗೆ ಮಾತ್ರ ಅರ್ಥ ಆಗ್ತದೆ. ನೋಡಿ, ಭಕ್ತರು ಯಾವ ರೀತಿ ನನ್ನನ್ನು ಕಾಯ್ತಾ ಇರ್ತಾರೆ, ಎಲ್ಲಿ ಕಾಯ್ತಾ ಇರ್ತಾರೆ ದೇವರಿಗೆ ಸ್ಪಷ್ಟ ಗೊತ್ತು. ನಾವು ಕರೀಲೇಬೇಕು ಅಂತಿಲ್ಲ, ನಾವು ಎಲ್ಲಿ ದೇವರನ್ನು ಸ್ಮರಣೆ ಮಾಡಿದ್ರೆ ಅಲ್ಲಿಗೆ ಬರ್ತಾ ಇರ್ತಾನೆ. ಆ ರೀತಿ ರಾಮಚಂದ್ರ ಬಂದ. ಶರಭಂಗ.